Congress ಹಟಾವೋ ದಲಿತ ಬಚಾವೋ ಒಂದು ಪತ್ರಿಕೆ ಮೀಟಿಂಗ್ ಇತ್ತು. ಈ ಪತ್ರಿಕೆ ಮೀಟಿಂಗ್ಗೆ ನಾವು ಎಲ್ಲ ಈ ಕರ್ನಾಟಕ ಹಿಂದೂ ಸಂಘಟನೆ ಒಕ್ಕೂಟ ಎಲ್ಲ ಮುಖಂಡರು ಮತ್ತು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಭಾಗವಹಿಸಿ ಎಲ್ಲ ಅವರ ಅಭಿಪ್ರಾಯ ಮತ್ತು ಸಲಹೆ ಮತ್ತು ಸೂಚನೆ ನೀಡಿದರು. ನಮ್ಮದು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಭಾರೀ ಮಟ್ಟದ ಬೃಹತ್ ಪತ್ರಿಕೆ ಕಾರ್ಯಕ್ರಮಕ್ಕೆ ನಾವು ಒಂದು ಮೂರು ಸಾವಿರದ ಮೇಲೆ ಜನ ಸಮೂಹ ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಏನಿವತ್ತು ಕಾರ್ಯಕ್ರಮ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಅವತ್ತು ಎಪ್ಪತ್ತು ನಾಲ್ಕು ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿ ತನಕ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ಅಪಮಾನಗಳು ನಿರಂತರವಾಗಿ ಬರ್ತಾಯಿದೆ. ಯಾಕೆ ನಿರಂತರವಾಗಿ ಬರ್ತಾಯಿದೆ ಅಂದರೆ, ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಮತ್ತು ನಮ್ಮಲ್ಲಿರ್ತಕ್ಕಂಥ ನೀರು ಇಲ್ಲ. ಯಾಕಂದರೆ ಇವತ್ತು ರಾಜಕೀಯ ವ್ಯಕ್ತಿಗಳ ಕೈಯ ಕೆಳಗಿರೋದು ಗುಲಾಮಗಿರಿ ಮತ್ತು ಭ್ರಷ್ಟ ಅಧಿಕಾರಿಗಳ ಜೊತೆಯಲ್ಲಿ ಶಾಮೀಲಾಗೋದು, ಇದು ಒಂದು ಮನಸ್ಥಿತಿ ವ್ಯವಸ್ಥೆ ಆಗಿದೆ. ಎಲ್ಲ ಹೋಗಲಾಡಿಸ್ಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ಇದೊಂದು ಅವಕಾಶ ಸಿಕ್ಕಿದೆ. ದಲಿತ ಬಚ ಹಟಾವೋ ಮತ್ತು ದಲಿತ Congress ಹಟಾವೋ ಮತ್ತು ದಲಿತ ಬಚಾವೋ ಒಂದು ಬೃಹತ್ ಪ್ರತಿಭಟನೆ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆ ಪ್ರಗತಿಪರ ಚಿಂತಕರು, ಸಂಘಟನೆ ಮುಖಂಡರು, ದಲಿತ ಹೆಣ್ಮಕ್ಳು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಎಂದು ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ನಾವು ಮನವಿ ಮಾಡ್ಕೊಂಡಿದ್ದೀವಿ.